ನಮಸ್ಕಾರ ವೀಕ್ಷಕರೇ, rising Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಡ್ರೆಸ್ ಸರಿ ಮಾಡ್ಕೊಳ್ಳೋಷ್ಟರಲ್ಲಿ ಆಗಬಾರದ್ದು ಆಗೋಯ್ತು, ಎಲ್ಲ ಆದಮೇಲೆ ಇನ್ನೇನು ಮಾಡೋದು ಅಂತ ಕೇಳ್ತಿದ್ದಾರೆ ಟ್ರೋಲಿಗರು. ಚಿತ್ರನಟಿಯರು ಎಂದರೆ ಹಾಗೆ ಅಲ್ವೇ? ಫಂಕ್ಷನ್ಗಳಿಗೆ ಹೋಗುವಾಗ ರೆಡ್ ಕಾರ್ಪೆಟ್ ಮೇಲೆ ನಡೆಯುವಾಗ ಅವರ ಭಾರಿ ಡ್ರೆಸ್ ಹಿಡಿದುಕೊಳ್ಳಲು ಇನ್ನೊಬ್ಬ ಸಹಾಯಕರು ಇರ್ತಾರೆ. ಇಡೀ ರಸ್ತೆ ಗುಡಿಸುವಂತೆ ಒಬ್ಬರು ಡ್ರೆಸ್ ಹಾಕಿಕೊಂಡ್ರೆ ಹಲವರು ಸುತ್ತುಗಳ ವಿಚಿತ್ರ ಡ್ರೆಸ್ ಇನ್ನೊಬ್ಬರು ಧರಿಸ್ತಾರೆ. ತಮ್ಮ ದೇಹ ಸಿರಿಯನ್ನು ತೋರಿಸುವ ಡ್ರೆಸ್ ಹಾಕಿಕೊಂಡು ಹಾಗಾಗಿ ಮೇಲೆ ಮೇಲೆ ಎಳೆದುಕೊಳ್ಳುವುದನ್ನು ನಾವು ನೋಡಬಹುದು. ಇಲ್ಲವೇ ಭಾರೀ ಡ್ರೆಸ್ ಧರಿಸಿ ಹಲವು ನಟ ನಟಿಯರು ಪೇಚಿಗೆ ಸಿಲುಕುವುದು, ಎಡವಿ ಬೀಳುವುದು, ಇಲ್ಲವೇ ಅವರ ಡ್ರೆಸ್ ಆರಿ ಹೋಗಿ ಅಂಗಾಂಗಗಳ ಪ್ರದರ್ಶನವಾಗುವುದು ಎಲ್ಲವೂ ಮಾಮೂಲಿಯಾಗಿದೆ. ಕೆಲವೊಮ್ಮೆ ಹೀಗೆ ಆದರೆ ಟ್ರೋಲ್ ಆಗಿ ಸಖತ್ ಸುದ್ದಿ ಆಗ್ತಿದೆ ಎನ್ನುವ ಕಾರಣಕ್ಕೆ ಇಂಥ ಡ್ರೆಸ್ಗಳನ್ನು ನಟಿಯರು ಧರಿಸಿ ಬರುತ್ತಾರೆ ಎನ್ನುವ ಆರೋಪಗಳು ಸಹ ಕೇಳಿ ಬರ್ತಾ ಇದ್ದಾವೆ. ಡ್ರೆಸ್ ಜಾರಿ ಹೋಗುತ್ತಿದ್ದರೂ ದೇಹದ ಮೇಲೆ ಅರಿವೇ ಇಲ್ಲದಂತೆ ನಟಿಯರು ನಡೆಯುವಾಗ ಇದು ಹೌದೇನೋ ಅನ್ನಿಸೋದು ಸಹ ನಮಗೆ ಕಾಮನ್ ಆಗಿದೆ. ಇದೀಗ ನಟಿ ಬಿಗ್ ಬಾಸ್ ಖ್ಯಾತಿಯ ಸೋನಾಲ್ ಬನ್ಸಾಲ್ಗೂ ಇದೇ ರೀತಿಯಾಗಿದೆ. ಕಾರ್ಯಕ್ರಮವೊಂದರಲ್ಲಿ ನೆಲ ಗುಡಿಸೋ ಡ್ರೆಸ್ ಹಾಕಿಕೊಂಡು ಬಂದಿರೋ ನಟಿ ಮೇಲುಗಡೆ ಧಾರಾಳವಾಗಿ ದೇಹ ಪ್ರದರ್ಶನ ಮಾಡ್ತಿದ್ದಾರೆ. ಆದರೆ ಡ್ರೆಸ್ ಸರಿ ಮಾಡಿಕೊಳ್ಳುವ ಸಲುವಾಗಿ ಕೆಳಗೆ ಬಿದ್ದಾಗ ಡ್ರೆಸ್ ಎಲ್ಲಿ ಉದುರಿ ಹೋಗ್ಬಿಡುತ್ತೋ ಎಂದು ಮೇಲ್ಭಾಗ ಪದೇ ಪದೇ ಸರಿ ಮಾಡ್ಕೊತಿದ್ದಾರೆ. ಡ್ರೆಸ್ ಹಾಕ್ಕೊಂಡು ಬಂದಿರೋದೇ ದೇಹ ಸಿರಿಯನ್ನು ತೋರಿಸೋದಕ್ಕಾಗಿ ಅಂತಿರೋ ಟೈಮ್ನಲ್ಲಿ ವೀಣಾ ಕಾರಣ ಎಲ್ಲ ದೃಷ್ಟಿ ಹೋಗಲಿ ಎಂದ ಮೇಲೆ ಎಳೆದುಕೊಂಡು ಈಗ ಟ್ರೋಲ್ಗೆ ಒಳಗಾಗ್ತಾ ಇದ್ದಾರೆ ಸೋನಿಯಾ ಬನ್ಸಾಲ್. ಡ್ರೆಸ್ ಸರಿ ಮಾಡ್ಕೊಳ್ಳೋಷ್ಟರಲ್ಲಿ ಆಗಬಾರದು ಆಗೋಯ್ತು, ಎಲ್ಲ ನೋಡಿ ಆದಮೇಲೂ ಇನ್ನೇನು ಸರಿ ಮಾಡ್ಕೊಳ್ಳೋದು ಅಂತ ಟ್ರೋಲಿಗರು ಟ್ರೋಲ್ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಇನ್ನು ಉದ್ದ ಉದ್ದ ಗೌನ್ ನೋಡಿದ ಮೇಲೂ ಕಸ ಗುಡಿಸೋಕೆ ಬೇರೆ ಜನರು ಇದಾರಲ್ಲ, ನೀವ್ಯಾಕೆ ಗೌನ್ ಹಾಕ್ಕೊಂಡು ಕಸ ಗುಡಿಸ್ತೀರಾ ಅಂತ ಪ್ರಶ್ನೆ ಕೇಳ್ತಾರೆ. ಇನ್ನೊಬ್ರು, ಏನಮ್ಮ ತಾಯಿ ಮೇಲೆ ಕೆಳಗೆ ಸರಿ ಮಾಡಿಕೊಂಡೇ ಮುಗೀತಿಲ್ವಲ್ಲ ನಿಂದು, ಮೊದಲೇ ಎಲ್ಲ ಸರಿಯಾಗಿ ಪ್ರಾಕ್ಟೀಸ್ ಮಾಡಿ ಬರ್ಬೋದಾಗಿತ್ತಲ್ಲ ಅಂತ ಇನ್ನೊಬ್ಬರು ಕಮೆಂಟ್ ಮಾಡ್ತಾರೆ. ಇನ್ನು ಕೆಲವರು ಅಟೆನ್ಷನ್ ಸೀಕಿಂಗ್ ಸ್ಟಂಟ್ಗಳಷ್ಟೇ. ಇನ್ನು ಕೆಲವರು ಇನ್ನೊಬ್ಬರನ್ನ ನೋಡಿ ಹೀಗೆಲ್ಲ ಡ್ರೆಸ್ ಮಾಡ್ಕೊಳ್ಳೋದು ಸರಿಯಲ್ಲ, ನಿಮಗೆ ಸೂಟ್ ಆಗುತ್ತಾ ಅಂತ ನೋಡಿಕೊಂಡು ಡ್ರೆಸ್ ಹಾಕ್ಕೊಳ್ಬೇಕಲ್ಲಮ್ಮ ಅಂತ ಇನ್ನೊಬ್ಬರು ಕಮೆಂಟ್ ಮಾಡ್ತಾರೆ.